ಉದ್ಯಮಶೀಲತೆ ಅಂದ್ರೆ ಏನು?
ಉದ್ಯೋಗದಲ್ಲಿ
ಉದ್ಯಮಶೀಲತೆ ಅಂದ್ರೆ, ಉದ್ಯಮ ಅಂದ್ರೆ ಏನ್ರಿ? ಉದ್ಯಮ ಅಂದ್ರೆ ಏನು? ಉದ್ಯೋಗ ಅಥವಾ ಕೆಲಸ ಅಥವಾ ದುಡಿಮೆ ಅಂತ ಅದಲ್ರಿ. ಸೊ ಉದ್ಯಮಶೀಲತೆ ಅಂದ್ರೆ ಏನು?
ಸ್ಕಿಲ್ ಸರ್.
ಉದ್ಯೋಗದಲ್ಲಿ ಆಸಕ್ತಿ.
ಉದ್ಯಮದಲ್ಲಿ ಮುಂದೆ.
ಆಸಕ್ತಿ.
ಆಸಕ್ತಿ ಅಲ್ರಿ. ಉದ್ಯಮಶೀಲತೆ ಅಂದ್ರೆ ಉದ್ಯಮ ಅಂದ್ರೆ ಉದ್ಯೋಗ, ಶೀಲತೆ ಅಂದ್ರೆ ನಾವು ಗುಣಗಳು ಅಂತ ಹೇಳ್ತೀವಿ. ಅಂದ್ರೆ ಉದ್ಯಮಶೀಲತೆಯನ್ನ ಹೊಂದಲಿಕ್ಕೆ ನಮ್ಮಲ್ಲಿ ಏನು ಗುಣ ಬೇಕಂತ ಹೇಳ್ತೀವಿ. ಹಂಗಾರೆ ಇವತ್ತು ಉದ್ಯಮಶೀಲತೆ ಅನ್ನೋದು ನೋಡ್ರಿ, ಇವತ್ತು ನಮಗೆ ನಾವು ಬಹಳಷ್ಟು ಜನರು ನಾವು ಕೂಡ ಸರ್ವೆ ಮಾಡಿದಾಗ ನಮ್ಮಲ್ಲಿ ಇನ್ನೂ ಕೂಡ ಒಂದು ಉದ್ಯಮ ಮಾಡ್ತಕ್ಕಂಥ ಒಂದು ಮನೋಭಾವ ನಮ್ಮಲ್ಲಿ ಇನ್ನೂ ಕೂಡ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಉದ್ಯಮ ಮಾಡಂದ್ರೆ ಏನ್ರಿ? ವ್ಯಾಪಾರ ಮಾಡ್ತಕ್ಕಂಥ ಒಂದು ಮನೋಭಾವನೆ ಅಂತ ಹೇಳಿ. ಉದ್ಯಮ ಅಂದ್ರೆ ಏನ್ರಿ? ವ್ಯಾಪಾರ ಮಾಡುವ ಒಂದು ಮನೋಭಾವನೆ. ಹಂಗಾರೆ ಆ ವ್ಯಾಪಾರ ಮಾಡ್ತಕ್ಕಂಥ ಒಂದು ಮನೋಭಾವ ನಮ್ಮಲ್ಲಿ ಇನ್ನೂ ಕೂಡ ಏನು ಕಡಿಮೆ ಇದೆ ನಮ್ಮಲ್ಲಿ. ಯಾಕೆ ಕಡಿಮೆ ಇದೆ? ನಾವ್ ಯಾರು ಅವ್ರ ಹಿಂಗ್ರಿ, ಇವ್ರ ಹಿಂಗ್ರಿ, ಅವ್ರ ಹಿಂಗ್ರಿ ಅಂತ ಹೇಳಿ. ಬಟ್ ನಮ್ಮಲ್ಲಿ ಕೂಡ ಇನ್ನು ಉದ್ಯಮಶೀಲತೆ ಒಂದು ಆ ಒಂದು ಮನೋಭಾವನೆ ನಮ್ಮಲ್ಲಿ ಇನ್ನೂ ಕೂಡ ಕಡಿಮೆ ಇದೆ. ಯಾಕೆ ಕಡಿಮೆ ಇದೆ?
Education.
Okay sir, education.
Skillness Skillness.
Okay, ಹೇಳ್ತಾರೆ ಅವ್ರು ಸಾಹೇಬ್ರು ನಮಗೆ ಎಜುಕೇಶನ್. ನಾವೀಗ ಎರಡು ಅಂಶಗಳನ್ನ ನೋಡ್ತೇವೆ. ಏನಂತಂದ್ರೆ ಒಂದು ತಟಸ್ಥ ಅಂಶಗಳು ಅಂತೇವೆ. ಏನ್ರಿ?
ತಟ.
ನ್ಯೂಟ್ರಲ್ ಫ್ಯಾಕ್ಟರ್ಸ್ ಅಂತೇವೆ. ಇವತ್ತು ನಾವು ಯಾವುದೇ ಬಿಸ್ನೆಸ್ ಮಾಡ್ಬೇಕಾದ್ರೆ ನಾವು ಕೆಲವೊಂದು ಅಂಶಗಳನ್ನ ನೋಡ್ತೇವೆ. ಏನಪ್ಪಾ ಅಂದ್ರೆ, ಒಂದೇದು, ನಾವು ಏನೇ ಬಿಸ್ನೆಸ್ ಮಾಡ್ಬೇಕಾದ್ರೆ ನಮ್ಗೆ ಏನ್ ಬೇಕ್ರಿ?
ಹಣ.
ಹಣ. ಹಣ ಇದ್ರೆ ಮಾತ್ರ ನಮಗೆ ಬಿಸ್ನೆಸ್ ಮಾಡಕ್ಕಾಗತ್ತಾ? ಹಣ ಇಲ್ಲದ್ರೆ ನಮಗೆ ಬಿಸ್ನೆಸ್ ಮಾಡಕ್ಕಾಗಲ್ಲ. ನೋಡ್ರಿ, ನಾ ಸಾಮಾನ್ಯವಾಗಿ ಹೇಳ್ತೇನೆ, ದೋಸ್ತ ಅವನಂಗ ನನ್ನ ಕೈ ಒಂದು 10,000 ರೂಪಾಯಿ ಇದ್ರ ಅದ್ರ ಕತಿನೇ ಬ್ಯಾರೆ ಅಂತೆ. ದೋಸ್ತ ನಿನ್ನಂಗ ನಾ ಇದ್ದಿದ್ರೆ ಅದ್ರ ಕತಿನೇ ಬ್ಯಾರೆ ಅಂತೆ. ಅಂದ್ರೆ ಏನ್ ಅರ್ಥ ಏನು? ಸೊ ನಮಗೆ ಮುಖ್ಯವಾಗಿ ನಮಗೆ ಹಾಗಾದ್ರೆ ಬಿಸ್ನೆಸ್ ಮಾಡ್ಲಿಕ್ಕೆ ಹಣನ ಬೇಕಾ?
ಹಣ.
ಇವತ್ತು ನೋಡ್ರಿ, ಎಷ್ಟೊಂದು ಜನ ಇವತ್ತು ನಮ್ ಖಾಲಿ ಕುಂತಾರ. ಯಾಕೆ ದೋಸ್ತ ಏನ್ರ ಒಂದು ಉದ್ಯೋಗ ಮಾಡ ಅಂತಂದ್ರೆ ಅವರು ಉತ್ತರ ಕೊಡೋದೇನು? ಏನ್ ಮಾಡ ಸರ್, ಕೈಯ ನಮಗೆ ರೊಕ್ಕ ಇಲ್ರಿ ಅಂತಾರ.
ರೊಕ್ಕ. ಹಣ ಇಲ್ಲ.
ರೊಕ್ಕಿಲ್ಲ, ಮಳೆ ಇಲ್ಲ.
ಹೌದಿಲ್ರಿ? ರೊಕ್ಕ ಇಲ್ಲ, ಮಳೆ ಇಲ್ಲ, ಏನ್ ಮಾಡ ಸಾಹೇಬ್ರ ಅಂತಾರ. ಇವತ್ತು ಎಷ್ಟೋ ಜನ ಇವತ್ತು ರೊಕ್ಕ ಇಲ್ಲ, ಆಸ್ತಿ ಇಟ್ಕೊಂಡು ಎಲ್ಲ ಇಟ್ಕೊಂಡು ಸಮೇತ ಉದ್ಯೋಗ ಮಾಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕೆ? ನೀವ್ ಅಂತೀರಿ ಅವ್ರಂಗ ನನಗೆ 1 ಎಕರೆ ಇದ್ದಿದ್ರ ಅದ್ರ ಕಥೆನೇ ಬೇರೆ ಇರ್ತಾರೆ ಅಂತೀರಿ ನೋಡ್ರಿ. ಸಾಮಾನ್ಯ ಅಂತಾರ, ಅವ್ರಂಗ ಸ್ವಲ್ಪ ನಮಗೆ ಜಮೀನು ಇದ್ದಿದ್ರೆ ಅದ್ರ ಕಥೆನೇ ಬೇರೆ ಅಂತೀರಿ. ಬಟ್ ಇವತ್ತು ಎಷ್ಟೋ ಜನ ಕೂಡ ಇವತ್ತು ಎಲ್ಲ ಇದ್ಕೊಂಡು ಕೂಡ ಉದ್ಯೋಗ ಮಾಡ್ಲಿಕ್ಕೆ ಇವತ್ತು ಆಗ್ತಾ ಇಲ್ಲ. ಯಾಕ?
ಯಾಕೆ ಆಗ್ತಾ ಇಲ್ಲ?
ಸೋಮಾರಿತನ ಸರ್.
ಯಾಕೆ ಸರ?
ಸೋಮಾರಿತನ.
ಸೋಮಾರಿತನ. Very good. ಮತ್ತ ಸರಿಯಾದ ಓಕೆ, ಮಾರ್ಗದರ್ಶನ ಇಲ್ಲ.
ಸರಿಯಾದ ಮಾರ್ಗದರ್ಶನ ಇಲ್ಲ.
ನೋಡ್ರಿ, ನಾವು ತಿಳ್ಕೊಂಡ್ಬಿಟ್ಟೇವಿ ಹಣ ಫಸ್ಟಿಗೆ ಹಣ ಬೇಕ್ರಿ ಸರ, ಏನ್ ಮಾಡ್ಬೇಕಾರ ಸೊ ನಮ್ಗೆ ಏನ್ ಬೇಕ್ರಿ?
ಕೌಶಲ್ಯ.
ಹಣ ಬೇಕಂತ. ಇವತ್ತು ಎಲ್ಲ ಇಟ್ಕೊಂಡು ಇವತ್ತು ಎಷ್ಟೋ ಜನ ಇವತ್ತು ಖಾಲಿ ಕುಂತಾರೆ. ಅಂದ್ರೆ ಉದ್ಯೋಗ ಮಾಡ್ಲಿಕ್ಕೆ ಮುಖ್ಯವಾಗಿ ಯಾವುದೇ ಬಿಸ್ನೆಸ್ ಮಾಡ್ಲಿಕ್ಕೆ ಮುಖ್ಯವಾಗಿ ನಿಮ್ಗೆ ಹಣನ ಮುಖ್ಯ ಅಲ್ಲ, ಹಣ ಬೇಕು, ಅದು ಯಾವ ಬೇಕಂತ ಹೇಳ್ತೇನೆ ಈಗ.
ಗುರಿ.
ಹಣ ಮುಖ್ಯ ಅಲ್ಲ. ಹಂಗಾರೆ ಎರಡನೇ ನಾವು ವಿಚಾರ ಮಾಡ್ತೀವಿ, ನಾನು ಬಿಸ್ನೆಸ್ ಮಾಡೋಣ ಮಾಡಿದ್ರಿ, ಏನ್ ಮಾಡೋದು, ನನಗೆ ಶಿಕ್ಷಣ ಇಲ್ರಿ ಸಾಹೇಬ್ರ ಅಂತಾರ.
ಶಿಕ್ಷಣವಿಲ್ಲ.
ಅಂದ್ರೆ ನನಗೆ ನಾ ಓದಿಲ್ಲ, ನಾನು ಹೇಳ್ತಾನೆ, ನಾನು ಅವನಂಗ ನಾನು ಡಿಗ್ರಿ ಮುಗಿಸಿದ್ರೆ ನನ್ನ ಕಥೆನೇ ಬೇರೆ.
ಕತೆನೇ ಬೇರೆ.
ನೋಡಿ, ಅವನಂಗ ನಾನು ITI ಮಾಡಿದ್ರೆ, ಅವನಂಗ ನಾನು ಇಂಜಿನಿಯರಿಂಗ್ ಮಾಡಿದ್ರೆ, ಅವನಂಗ ನಾನು ಡಿಗ್ರಿ ಓದಿದ್ದೆ ಅಂದ್ರೆ ಇಲ್ಲಿ ನಾನು ಇರ್ತಿರ್ಲಿಲ್ಲ, ಎಲ್ಲೋ ಇರ್ತಿದ್ದೆ.
ಕತೆನೇ ಬೇರೆ.
ಅಂದ್ರೆ ನಾವು ತಿಳ್ಕೊಂಡ್ಬಿಟ್ಟವಿ ಯಾವುದೇ ಬಿಸ್ನೆಸ್ ಮಾಡ್ಲಿಕ್ಕೆ ನಮಗೆ ಎಜುಕೇಶನ್ ಇದ್ರೆ ಮಾತ್ರ ಬಿಸ್ನೆಸ್ ಮಾಡ್ತೇವೆ ಅಂತ. ಇವತ್ತು ನೋಡ್ತೀರಿ, ಎಷ್ಟೋ ಉದಾಹರಣೆ ಕೊಡ್ತೀವಿ. ಇವತ್ತು ನಮ್ಮ ಸಮಾಜದಲ್ಲಿ ಎಷ್ಟೋ ಜನ ದೇವ್ರ ಏನ್ರಿ ಸಹಿ ಮಾಡಕ್ ಬರಂಗಿಲ್ಲ ರೀ, ಹೆಬ್ಬಟ್ಟು ಅಂತಲ್ಲ, ಸಹಿ ಮಾಡಕ್ ಬರಂಗಿಲ್ಲ. ಸಹಿ ಮಾಡಕ್ ಬರದೇ ಇದ್ದರೆ ಇವತ್ತು ಸಮಾಜದಲ್ಲಿ ಲಕ್ಷಾಂತರ ಜನ ಇವತ್ತು ಉದ್ಯೋಗ ಇವತ್ತು ಮಾಡಿ ತಾವು ಉದ್ಯೋಗ ಮಾಡೋದಷ್ಟೇ ಅಲ್ಲ, ನೂರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರ್ರಿ. ಹಂಗಾರೆ ಅವ್ರ ಹೆಂಗ್ ಸಾಧ್ಯ ಆಗ್ತದು? ಅವ್ರ ಹೆಂಗ್ ಸಾಧ್ಯ ಆಗ್ತಂಗಾರದು? ಓದಿಲ್ಲ ಅವ್ರು, ಓದಿಲ್ಲ ಬಿಟ್ಟಿಲ್ಲ ಅವ್ರಿಗೆ. ಭಾಳ ನಿಮಗೆ ಒತ್ತಾಯ ಮಾಡ್ರಿ, ಒಂದು ಸಹಿ ಮಾಡ್ತಾರೆ ಅಷ್ಟೇ. ಅವರು ಸಹಿ ಮಾಡೋದು ಬಿಟ್ರೆ ಅವ್ರಿಗೆ ಏನೂ ಬರಂಗಿಲ್ಲ ಅವ್ರಿಗೆ. ಆದ್ರೂ ಕೂಡ ಅವರು they are doing well business. ಹಂಗಾರೆ ಅವ್ರು ಹೆಂಗ್ ಸಾಧ್ಯ ಆಯ್ತು?
ತಿಳುವಳಿಕೆ ಜಾಸ್ತಿ.
ನಾವಂತೇವೆ ಶಿಕ್ಷಣ ಬೇಕ್ರಿ ಅಂತೇವೆ. ಡಿಗ್ರಿ ನಾ ಏನು ಓದಿಲ್ರಿ ಸಾಹೇಬ್ರ. ಈಗಿನ ಯೂತ್ಸ್, ವಿಶೇಷವಾಗಿ ಈಗಿನ ನಮ್ಮ ಯುವಕರು ವಿಚಾರ ಮಾಡೋದೇನೋ, ನಾನು ಓದಿಲ್ಲ, ನಂಗೆ ಭಾಳ ಬಡತನ ಐತಿ, ನಾನು ಬರೀ SLC ಆಗೈತಿ, ನಾನು ಬರೀ PUC ಆಗೈತಿ, ನನ್ನ ಕಡೆ ಏನು ಮಾಡೋಕ್ಕಾಗಂಗಿಲ್ಲ. ಅಂದ್ರೆ ಉದ್ಯೋಗವನ್ನು ಮಾಡಲಿಕ್ಕೆ ಅಥವಾ ನಮ್ಮ ಸ್ವ ಉದ್ಯೋಗ ಮಾಡಲಿಕ್ಕೆ ಇದೇ ಇಂಪಾರ್ಟೆಂಟ
ಗೋಲ್ ಸರ್.
ಅನುಭವ, ಧೈರ್ಯ, ಆತ್ಮವಿಶ್ವಾಸ.
ನೋಡ್ರಿ.
ಗುರಿ.
ಅಂದ್ರೆ ಯಾಕೆ ನಮ್ಮಲ್ಲಿ ಇನ್ನೂ ಕೂಡ ಉದ್ಯಮಶೀಲತೆ ಕೊರತೆ ಕಾಣ್ತಾ ಇದೆ ನೋಡ್ರಿ. ಒಂದೇದು ಹಣ ಇಲ್ಲ ಅಂತ ಹೇಳಿ ನಾವು ಕಾರಣ ಕೊಡ್ತೇವೆ. ಎರಡನೇ ನಾವ್ ಏನ್ ಕಾರಣ ಕೊಡ್ತೇವೆ?
ಶಿಕ್ಷಣ.
ನಾವು ಬಿಸ್ನೆಸ್ ಮಾಡೋಕಂತ ಮಾಡಿದ್ರಿ, ನಮ್ಗೆ ಶಿಕ್ಷಣ ಇಲ್ರಿ ಸಾಹೇಬ್ರ, ಏನ್ ಮಾಡಿದ್ರಿ, ನನ್ ಬರೀ ಇಷ್ಟ ನನ್ನ ಶಾಲೆಗೈತೆ ಅಂತ ಹೇಳ್ತೇವೆ. ಮೂರನೇ ನಾವು ಒಂದು ಕಾರಣ ಕೊಡ್ತೇವೆ, ಏನಪ್ಪಾ ಅಂದ್ರೆ ನಮ್ಗೆ ಏನ್ ಮಾಡಿದ್ರಿ, ನಮಗೆ ಕೌಟುಂಬಿಕ ಹಿನ್ನೆಲೆ ಅಂತ ಹೇಳ್ತೇವೆ. ಏನ್ರಿ
ಕೌಟುಂಬಿಕ ಹಿನ್ನೆಲೆ.
ಏನಂಗಂದ್ರೆ ಕೌಟುಂಬಿಕ ಹಿನ್ನೆಲೆ ಅಂತಂದ್ರ ನಮಗೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಲ್ರಿ ಅಂತೀವಿ. ಏನ್ರಿ ಏನಿಲ್ಲ, ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಲ್ರಿ. ನಾನು ಬಿಸ್ನೆಸ್ ಮಾಡ ಅಂತ ಮಾಡಿದ್ದೆ, ಏನ್ ಮಾಡೋದು, ನಮಗೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಲ್ರಿ. ನಾನು ಆ ಕಿರಾಣಿ ಅಂಗಡಿ ಮಾಡ ಅಂತ ಮಾಡಿದ್ದೆ, ನಮ್ಮ ಮನೆಗೆ ಯಾರು ಕಿರಾಣಿ ಅಂಗಡಿ ಮಾಡಿಲ್ಲ, ಸಪೋರ್ಟ್ ಇಲ್ಲ.
ಸಪೋರ್ಟರ್ಸ್.
ನಮ್ಮ ಅಪ್ಪನ ಸಪೋರ್ಟ್ ಇಲ್ಲ, ನಮ್ಮ ಅವ್ವನ ಸಪೋರ್ಟ್ ಇಲ್ಲ, ನಮ್ಮ ಅಜ್ಜನ ಸಪೋರ್ಟ್ ಇಲ್ಲ. ನಾನು ಮೋಟ್ರ್ ವೈಂಡಿಂಗ್ ನಾನು ಬಿಸ್ನೆಸ್ ಮಾಡಿದ್ದೆ, ನಮ್ಮ ಮನೆಗೆ ಆ ಬಿಸ್ನೆಸ್ ಮಾಡಿದ್ರು ಒಬ್ರು ಇಲ್ಲ.
ಯಾರು
ನೋಡ್ರಿ, ನಾನು ಬೇಕ್ರಿ ಶಾಪ್ ಮಾಡಂತ ಮಾಡಿದ್ದೆ, ನಮ್ದು ಅದು ಏನೀಗ ಧನ್ಯನ ಅಲ್ಲ. ಹಾಗಾದ್ರೆ ಅದಿಲ್ಲ ಇದಿಲ್ಲ ಇದಿಲ್ಲ ಅಂತಂದ್ರೆ ಹಾಗಾದ್ರೆ ನಮಗೆ ಅಲ್ಲಿ ಬಿಸ್ನೆಸ್ ಮಾಡ್ಲಿಕ್ಕೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬೇಕನ್ರಿ? ಬೇಕನೆ?
ಇಲ್ಲ.
ಈಗ ನಿಮ್ಮ ಮನೆಯಪ್ಪ ನೀವೆಲ್ಲ ಈಗ ಮೋಟ್ರ್ ವೈಂಡಿಂಗ್ ನೀವು ಟ್ರೈನಿಂಗ್ ಬಂದಿರಿ, ನಿಮ್ಮ ಮನೆಗೆ ಅಪ್ಪ ನಿಮ್ಮ ಕಾಕ ಎಲ್ರಿ ಮೋಟ್ರ್ ವೈಂಡಿಂಗ್ ಮಾಡೇ ಬಂದಾರ ಅವ್ರು?
ಇಲ್ಲ.
ಬಂದಾರ?
ಇಲ್ಲ.
ನೀವು ಬಂದಿರಲ್ಲ ಹಂಗಾರೆ? ಹಾಗಾದ್ರೆ ನಿಮಗೆಲ್ಲ ಹೊಸದಾಗಿ ಅಪ್ಪ ಅಮ್ಮ ಯಾರು ಇದ್ರನು? ಯಾರೇ ಇಲ್ಲ. ಹಂಗಾರೆ ಸೊ ನಮಗೆ ಹಂಗಾರೆ ಬಿಸ್ನೆಸ್ ಮಾಡ್ಲಿಕ್ಕೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬೇಕಾ ನಮಗೆ?
ಇಲ್ಲ.
ಬೇಕಾ?
ಇಲ್ಲ.
ನಾವು ವಿಚಾರ ಮಾಡ್ಬಿಡ್ತೇವೆ, ನಾ ಮಾಡ ಅಂತ ಮಾಡಿದ್ರಿ ಅವನಂದ್ರ ಅವ್ರಪ್ಪ ಮಾಡ್ಕೊಂತ ಬಂದ ಬಿಸ್ನೆಸ್, ಹಿಂಗಾಗಿ ಮಗ ಮಾಡಕತ್ತಾನ. ನಾವು ನಮ್ಮನೆ ಏನೂ ಮಾಡಿಲ್ಲ, ನಮಗೇನು ಗೊತ್ತಿಲ್ಲ ಅಂದ್ರೆ ನಾವು ಕಾರಣಗಳನ್ನು ಹುಡುಕ್ತೇವೆ ಹೊರತು ಉದ್ಯಮವನ್ನು ಮಾಡ್ಲಿಕ್ಕೆ ಇವತ್ತು ನಾವು ಮುಂದೆ ಬರ್ತೇವೆ. ಅದಕ್ಕೆ ಯಾವುದೇ ಬಿಸ್ನೆಸ್ ಮಾಡ್ಲಿಕ್ಕೆ ನಾವು ಮುಖ್ಯವಾಗಿ ಹಣ ಮುಖ್ಯ ಅಲ್ಲ ನಮಗೆ, ಆಮೇಲೆ ಶಿಕ್ಷಣ ಮುಖ್ಯ ಅಲ್ಲ, ಆಮೇಲೆ ಕೌಟುಂಬಿಕ ಮುಖ್ಯ.
ಕೌಟುಂಬಿಕ ಹಿನ್ನೆಲೆ.
ಹಂಗಾರೆ ಏನು ಮುಖ್ಯ ಅಂತ ನೋಡ್ತೇವೆ. ಅದಕ್ಕೆ ನಾವು ಪ್ರಮುಖ ಅಂಶಗಳು ಅಂತೇವ್ರಿ. ಏನಂತವ್ರಿ?
ಪ್ರಮುಖ
ಪ್ರಮುಖ ಅಂಶಗಳು ಯಾವಪ್ಪ ತಾವ್ ಹೇಳಿದ್ರಿ? ನಾವ್ ಯಾವುದೇ ಬಿಸ್ನೆಸ್ ಮಾಡ್ಬೇಕಾದ್ರೆ ನನಗೆ ಏನ್ ಬೇಕ್ರಿ? ಫಸ್ಟು ಜ್ಞಾನ ಬೇಕು.
ಜ್ಞಾನ.
ಏನ್ ಬೇಕ್ರಿ?
ಜ್ಞಾನ.
ನಾಲೆಜ್ ಬೇಕು ನನಗೆ. ಜ್ಞಾನ ಏನು? ನಾನೀಗ ಮೋಟರ್ ವೈಂಡಿಂಗ್ ನಾನು ಟ್ರೈನಿಂಗ್ ಮಾಡಿ ಯಾಕೆ ಈ ಉದ್ಯೋಗ ನಾನು ಸೆಲೆಕ್ಟ್ ಮಾಡಿದೆ?
ಅದರ ಸ್ವಲ್ಪ ಜ್ಞಾನ ಐತ್ರಿ.
ಯಾಕೆ ಈ ನಾ ಉದ್ಯೋಗ ನಾನು ಸೆಲೆಕ್ಟ್ ಮಾಡಿದೆ?
ಜೀವನ್ ಗುರಿ
ಗುರಿ ಇತ್ತು. ಮತ್ತೆ ಈ ಮೋಟರ್ ವೈಂಡಿಂಗ್ ಯಾಕೆ ನಾವು ಉದ್ಯೋಗ ಮಾಡ್ಬೇಕು ಹೇಳ್ರಿ?
ನಾಲೆಜ್
ಇದ್ರಲ್ಲಿ ನಾನು ಸಾಧನೆ ಮಾಡ್ಬೋದು, ಆಮೇಲೆ ಇದ್ರಲ್ಲಿ ನನಗೆ ಆಸಕ್ತಿ ಇದೆ, ಆಮೇಲೆ ಉದ್ಯೋಗದ ಅವಕಾಶ ಏನು ನಿಮ್ಗೆ ಇದರಲ್ಲಿ
ಆಸಕ್ತಿ ಇದ್ದ ಕಾರಣ.
ಇದ್ರ ಉದ್ಯೋಗ ಅವಕಾಶ ಭಾಳ ಅದಾವ.
ಹಣದ ಕೊರತೆ.
ಬಹಳ ಅದಾವು. ಏನದು ಹೇಳ್ರಿ?
ಜಾಸ್ತಿ ಎಲ್ಲಿ ಮೇಸ್ತ್ರಿಗಳು ಇಲ್ಲ ರೀ. ಒಂದು 4 ಎಕರೆ ರೈತರು ಜಾಸ್ತಿ ಇವಾಗ ಬೋರ್ವೆಲ್ ಜಾಸ್ತಿ ಇವೆ ರೀ.
ಜಾಸ್ತಿ ಬೋರ್ವೆಲ್ ಇದಾವೆ, ಅದನ್ನ ಸರ್ವಿಸ್ ಮಾಡೋ ಸಂಖ್ಯೆ ತುಂಬಾ ಏನು ಕಡಿಮೆ ಇದೆ.
ಕಡಿಮೆ ಅದ.
Very good. ಮತ್ತೆ ಒಂದು ಉದ್ಯೋಗದ ಅವಕಾಶ ಇದಾವೆ. ನಾಳೆ ನೀವು ಎಲೆಕ್ಟ್ರಿಕಲ್ ನೀವು ಮೋಟರ್ ಬಂಡಿ ನೀವು ಮುಗಿಸ್ಕೊಂಡು ಹೋದ್ಮೇಲೆ ಉದ್ಯೋಗ ಬಹಳ ಅದಾವು. ಒಂದು ನೀವು ಸ್ವ ಉದ್ಯೋಗ ಮಾಡ್ಬೋದು, ಒಂದು ಎಲೆಕ್ಟ್ರಿಕಲ್ ನೀವು ಎಲೆಕ್ಟ್ರಿಕಲ್ ಯಾವ್ದೀಗ ಹೌಸ್ ವೈರಿಂಗ್ ಅಂತ ಇರ್ಬೋದು, ಆಮೇಲೆ ಒಂದು ಮೋಟರ್ ವೆಲ್ಡಿಂಗ್ ಅಂತ ಇರ್ಬೋದು. ಸೊ ಒಂದಲ್ಲ ಎರಡಲ್ಲ, ಸುಮಾರು ನಿಮಗೆ ಹತ್ತಾರು ಉದ್ಯೋಗಗಳನ್ನು ಮಾಡ್ಬೋದು. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಒಂದು ಉದ್ಯೋಗ ಮಾಡ್ಬೇಕಂದ್ರೆ ಅವನಿಗೆ ಜ್ಞಾನ ಬೇಕೇ ಬೇಕು.
ಜ್ಞಾನ.
ಯಾವ ಜ್ಞಾನ? ನಾನು ಹೈನುಗಾರಿಕೆ ಉದ್ಯೋಗನ ಯಾಕೆ ಮಾಡ್ತೇನೆ?
ಹೊಲ ಐತೆ.
ನಮ್ದು ಕೃಷಿ ಇದೆ, ನನಗೆ ಆದಾಯ ಬರುತ್ತೆ, ನನ್ನ ಕೃಷಿಯ ಜೊತೆಗೆ ನನಗೆ ಮತ್ತೆ ನಮ್ಮ ಸೈಡ್ ಇನ್ಕಮ್ ಬರುತ್ತೆ, ಹೌದಿಲ್ರಿ?
ಹೊಲ ಇದೆ, ಕೃಷಿ.
ಪೂರಕವಾಗಿ ನನಗೆ ಹೆಚ್ಚಿನ ಇನ್ಕಮ್ ಬರುತ್ತೆ. ಹಾಲಿಗೆ ಭಾಳ ನಿಮಗೆ ಅಲ್ಲಿ ಬೇಡಿಕೆ ಇದೆ, ನಿಮ್ಮ ಗೊಬ್ಬರಕ್ಕೆ ಬೇಡಿಕೆ ಇದೆ, ಸಗಣಿ ಗೊಬ್ಬರಕ್ಕೆ ವರ್ಮಿ ಕಂಪೋಸ್ಟ್ ಮಾಡ್ಬೋದಿಲ್ರಿ. ಅಂದ್ರೆ ಸೊ ಇವೆಲ್ಲ ಏನಂತಂದ್ರೆ ನನಗೆ ಯಾವುದೇ ಒಂದು ಉದ್ಯೋಗ ಮಾಡಿದ್ರೆ ನನಗೆ ಅಲ್ಲಿ ಲಾಭ ಇದೆ ಅಂತ ಹೇಳಿ ನನಗೆ ಸೊ ಗೊತ್ತಾದ್ಮೇಲೆ ನಾನು ಏನು ಮಾಡ್ತೀನಿ, ಆ ಉದ್ಯೋಗವನ್ನು ಮಾಡ್ಲಿಕ್ಕೆ ನಾನು ರೆಡಿ ಆಗ್ತೀನಿ.
ಹಾಂ.
That is a knowledge. ಹಂಗಾರೆ ನನ್ನ ಮಾನಸಿಕವಾಗಿ ನಾನು ರೆಡಿ ಆದೆ. ಏನಪ್ಪ, ನಾನು ಮೋಟರ್ ವೈಂಡಿಂಗ್ ಮಾಡಬೇಕು, ನಾನು ಎಲೆಕ್ಟ್ರಿಕಲ್ ರಿಪೇರಿ ಮಾಡಬೇಕು, ನಾವೊಂದು ಬೈಕ್ ರಿಪೇರಿ, ನಾವೊಂದು ಬಿಸ್ನೆಸ್ ಮಾಡಬೇಕು, ಹೌದಲ್ರಿ? ನಾವೊಂದು ಟಿವಿ ರಿಪೇರಿ ಮಾಡಬೇಕು, ಒಂದಲ್ಲ ಹತ್ತರ ಹತ್ತಾರು ಬಿಸ್ನೆಸ್ ನನ್ನ ತಲೆಯಾಗ ಬಂದು ಕುಂತು. ಸೊ ನನಗೆ ಅದು ಬಂದ ಮೇಲೆ ನಾನು ನೆಕ್ಸ್ಟ್ ನಾವು ಉದ್ಯೋಗ ಮಾಡಕ್ಕೆ ನನಗೆ ಏನು ಬೇಕು?
ಧ್ಯಾನ.
ಈಗ ಈಗ ಈ ನನ್ನ ತಲೆ ಬಂತಪ್ಪ, ಎಸ್ ನಾನು ಈ ಥರ ಉದ್ಯೋಗ ಮಾಡಿ ನಾನು ಜೀವನ ಮುಂದೆ ಹೋಗ್ಬೋದು ಅಂತ ನಾನು ಯೋಚನೆ ಮಾಡಿದೆ. ಆ ಯೋಚನೆ ಮಾಡೋದೇ ಜ್ಞಾನ. ಯೋಚನೆ ಮಾಡಿದ ಮೇಲೆ ನಮ್ಗೆ ಏನ್ ಬೇಕಂತಂದ್ರೆ ಕೌಶಲ್ಯ ಬೇಕ್ರಿ. ಏನ್ ಬೇಕ್ರಿ?
ಕೌಶಲ್ಯ.
ಕೌಶಲ್ಯ ಅಂದ್ರೆ ಏನು? That is a training, ತರಬೇತಿ. ಸರ್ ನೀವು ಅನ್ಕೊಂಡ್ರಿ, ಎಸ್ ನಾನು ಈ ಮೋಟರ್ ವೈಂಡಿಂಗ್ ಮಾಡಿ ನಾನು ಒಳ್ಳೆಯ ಆದಾಯ ನಾನು ಸಂಪಾದನೆ ಮಾಡಬಹುದು, ನನ್ನ ಸುತ್ತಮುತ್ತಲಲ್ಲಿ ನೂರಾರು ಬೋರ್ವೆಲ್ಗಳಿವೆ, ಅವಕ್ಕೆಲ್ಲ ನಾನು ಸರ್ವಿಸ್ ಕೊಡ್ಬೋದು. ಸೊ ಈಗ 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 ನಮ್ಮ ಸುತ್ತಮುತ್ತಲಲ್ಲಿ ಸಾವಿರಾರು ಮನೆಗಳಿವೆ, ಅವ್ರಿಗೆ ನಾನು ಎಲೆಕ್ಟ್ರಿಕಲ್ ನಾನು ಸರ್ವಿಸ್ ಕೊಡ್ಬೋದು. ಅಂದ್ರೆ ಏನು? That is a business demand. ಆ ಡಿಮ್ಯಾಂಡ್ಗೆ ಅನುಗುಣವಾಗಿ ನಾವೇನ್ ಮಾಡ್ತೀವಿ? ಬಟ್ ನಮ್ಗೆ ಏನ್ ಬೇಕ್ರಿ?
ಟ್ರೈನಿಂಗ್.
ಐಡಿಯಾ ಬಂತು, ಬಟ್ ನನಗೆ ಟ್ರೈನಿಂಗೇ ಇಲ್ಲ, ಹೌದಿಲ್ರಿ? ನನ್ನ ಕಣ್ಮುಂದೆ ಎಲ್ಲ ಪಿಕ್ಚರ್ ಕಾಣ್ತು, ಹಾ ಈ ಬಿಸ್ನೆಸ್ ಮಾಡಿದ್ರೆ ಒಳ್ಳೆ ಇನ್ಕಮ್ ಮಾಡ್ಕೋಬೋದು, ಎಲ್ಲ ಪಿಕ್ಚರ್ ಬಂತು. ಆದ್ರೆ ಬೋರ್ಡ್ ಬಿಚ್ಚಕ ಬರಲ್ಲ. ಅಂದ್ರೆ ಏನರ್ಥ?
ಟ್ರೈನಿಂಗ್ ಇಲ್ಲ.
ಟ್ರೈನಿಂಗ್ ಮಾಹಿತಿ ನಮ್ಗೆ ಇಲ್ಲ ರೀ.
ಟ್ರೈನಿಂಗ್ ಇಂಪಾರ್ಟೆಂಟ್. ಬರೀ ನಾ ಜ್ಞಾನ ಮಾಡ್ಕೊಂಡೆ, ಕನಸು ಕಂಡೆ, ಯೋಚನೆ ಹಾಕೊಂಡೆ, ಎಲ್ಲ ಮಾಡಿದೆ, ಆದ್ರೆ ಟ್ರೈನಿಂಗ್ ಇಲ್ಲ ಅಂದ್ರೆ ನಾನು ಇವತ್ತು we can't do anything. ಅಂದ್ರೆ ನಾವು ಏನು ಮಾಡೋಕೆ ಸಾಧ್ಯ. ಅದಕ್ಕೆ ಏನ್ ಬೇಕು ನಮ್ಗೆ ಬಿಸ್ನೆಸ್ ಮಾಡಕ? ಕೌಶಲ್ಯ, ಸ್ಕಿಲ್ ಬೇಕು. ಏನು? ಮೋಟ್ರ್ ವೈಂಡಿಂಗ್ ನಾನು ಹೆಂಗ್ ಮಾಡಬೇಕು, ಮಿಕ್ಸಿ ಹೆಂಗೆ ರಿಪೇರಿ ಮಾಡಬೇಕು, ಬೋರ್ಡ್ ಹೆಂಗೆ ರಿಪೇರಿ ಮಾಡಬೇಕು, ಹೌಸ್ ವೈರಿಂಗ್ ಹೆಂಗೆ ಮಾಡಬೇಕು. ಇದು ಒಂದಂತಲ್ಲ, ಯಾವುದೇ ಬಿಸ್ನೆಸ್ ತೊಗೊಂಡ್ರೆ ನಮಗೆ ಕೌಶಲ್ಯ ಬಹಳ ಮುಖ್ಯ ಆಗಿರುತ್ತೆ.
ಟ್ರೈನಿಂಗ್.
ಅದಕ್ಕೆ ಕೌಶಲ್ಯ ಬೇಕೇ ಬೇಕು ಮನುಷ್ಯನಿಗೆ. ನೆಕ್ಸ್ಟ್ ಟ್ರೈನಿಂಗ್ ಆದ ತಿಳ್ಕೊಳ್ರಿ. ಟ್ರೈನಿಂಗ್ ಆದ್ಮೇಲೆ ಏನ್ ಬೇಕು ನಿಮ್ಗೆ ಮುಖ್ಯವಾಗಿ ಮತ್ತೆ ಅಲ್ಲಿ ಬಿಸ್ನೆಸ್ ಮಾಡಕ
ಹಣ.
ಏನ್ ಬೇಕು?
ಹಣ ಬೇಕು.
ಹಣಕ್ಕಿಂತ ಮುಖ್ಯವಾಗಿ ನಮ್ಗೆ ಏನ್ ಬೇಕಂತಂದ್ರೆ ಪ್ರೇರಣೆ ಬೇಕ್ರಿ. ಏನ್ ಬೇಕು?
ಪ್ರೇರಣೆ.
ಪ್ರೇರಣೆ.
ಏನ್ ಬೇಕು ಸರ?
ಮೋಟಿವೇಶನ್.
ಪ್ರೇರಣೆ ಬೇಕು. ಯಾವ ಪ್ರೇರಣೆ ಬೇಕು?
ಸ್ವಪ್ರೇರಣೆ ಬೇಕು ನಿನಗೆ, ಉತ್ಸಾಹ ಬೇಕಾ ಬೇಡ್ರಿ? ನನಗೆ ಐಡಿಯಾ ತಗೊಂಡೆ, ಟ್ರೈನಿಂಗ್ ತಗೊಂಡೆ, ಐಡಿಯಾ ಬಂತು, ಟ್ರೈನಿಂಗ್ ತಗೊಂಡೆ, ಟ್ರೈನಿಂಗ್ ತಗೊಂಡ ಮನೆ ಕುಂತ್ರ ಆಗುತ್ತಾ?
ಇಲ್ಲ.
ಏನ್ ಬೇಕ್ರಿ? ಪ್ರೋತ್ಸಾಹ ಬೇಕು.
ಪ್ರೋತ್ಸಾಹ ಬೇಕು.
ಯಾರಿಂದ ಪ್ರೋತ್ಸಾಹ ಬೇಕು? ನನ್ನ ಒಳಗಿಂದ ಬರ್ಬೇಕ್ರಿ ಅದು ಪ್ರೋತ್ಸಾಹ. ಎಷ್ಟೋ ಫ್ಯಾಮಿಲಿ ನೋಡ್ರಿ, ಫ್ಯಾಮಿಲಿಯಲ್ಲಿ ಸಪೋರ್ಟ್ ಕೊಡೋರಿದಾರೆ, ಆದ್ರೆ ಮಕ್ಕಳು ಉದ್ಯೋಗ ಮಾಡಕ್ಕೆ ರೆಡಿನೇ ಇಲ್ಲ ಅಂತ ನೋಡ್ರಿ ಮನೆಯಲ್ಲಿ. ನಾವೇನ್ರಿ ಸರ, ಇವ್ರಿಗೆ ಬೇಕಾಗ ನಾವು ಸಪೋರ್ಟ್ ಕೊಡಂಗದಾರ್ರಿ, ಇವ್ರು ಉದ್ಯೋಗ ಮಾಡಕ ರೆಡಿ ಇಲ್ಲ ಅಂದ್ರೆ ಅರ್ಥ ಏನು? ನಾವು ಏನೇನ ಉದ್ಯೋಗ ಮಾಡ್ಬೇಕಾರೆ ಸೊ ನನಗೇನ್ ಬೇಕಾಗತ್ರಿ? ಮೋಟಿವೇಶನ್ ಬೇಕು. ನಾನು ನಿಮಗೆ ಟ್ರೈನಿಂಗ್ ಕೊಟ್ಟಿ, ಎಲ್ಲ ನಿಮಗೆ 30 ದಿವಸ ನಿಮ್ಗೆ ಎಲ್ಲ ಟ್ರೈನಿಂಗ್ ಕೊಟ್ಟು, ಟ್ರೈನಿಂಗ್ ಕೊಟ್ಟ ಮೇಲೆ ಮಾಡ್ತಕ್ಕಂಥ ಮನಸ್ಸು ಬೇಕ್ರಿ. ಯಾರಿಗೆ ಬೇಕಾದ ಮನಸ್ಸು?
ಮಾಡೋರು ನಮ್ಗೆ ಮಾಡೋರು
ಯಾರಿಗೆ ಬೇಕು ಮನಸ್ಸು? ನಿಮಗೆ ಮನಸ್ಸು ಬೇಕ್ರಿ ಒಳಗಡೆ. ಏನಂತ ಹೇಳಿ, yes I can do something.
ನಾನು ಮಾಡ್ತೀನಿ.
ನಾನು ನನ್ನ ಗುರಿಯನ್ನು ಮುಟ್ಟಬೇಕು, ನಾನು ಜೀವನದಲ್ಲಿ ನಾನು ಸಾಧನೆ ಮಾಡಬೇಕು, ನಾನು ಯಶಸ್ಸನ್ನು ಹೊಂದಬೇಕು, ನಾನು ಒಬ್ಬನೇ ಬದುಕೋದಲ್ಲ, ನಾನು ಕೂಡ 4 ಜನರಿಗೆ ಉದ್ಯೋಗವನ್ನ ಕೊಡ್ಬೇಕಂತ ಆ ಕನಸು ಕಾಣಬೇಕು. ಆ ಕನಸು ಕಾಣೋದು ಎಲ್ಲಿಂದ? ನಿಮ್ಮ ಒಳಗಿಂದ ನಿಮ್ಮ ಅದು ಬಂದ್ರೆ ಮಾತ್ರ ಸಾಧ್ಯ ಇದೆ.
ಮನಸ್ಸಿಂದ.
ಆತ್ಮಧೈರ್ಯ ಬರ್ತದೆ.
That is a motivation. ಎಷ್ಟೋ ಜನ ನೋಡ್ರಿ, ಎಷ್ಟೋ ಜನ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಅಲ್ಲಿ ಬಂಡವಾಳ ಹಾಕ್ತಾರೆ, ಸ್ವಂತದ್ದು ಇರ್ಬೋದು ಅಥವಾ ಸಾಲದ ಇರ್ಬೋದು, ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ ಮಾಡಕ ಮುಂದೆ ಹೋಗಂಗಿಲ್ಲ.
ಧೈರ್ಯ.
ಯಾಕಂತಂದ್ರೆ ಸೋಮಾರಿತನ. ಮನೆ ಬೈತಾರೆ ನೋಡ್ರಿ, ಬೈತಾರೆ ಮನೆ, ಇಷ್ಟೆಲ್ಲ ಆಕಳ ಕಟ್ಕೊಂಡು, ಏನಾದ್ರೆ ಡೈರಿ ಫಾರ್ಮ್ ಕೆಲವು ಬರುತ್ತೆ ನೋಡ್ರಿ, ಇಷ್ಟೆಲ್ಲ ಮಾಡ್ಕೊಂಡು 8 ಗಂಟೆಗೆ ಹೇಳ್ತಿಲ್ಲಪ್ಪ ಅಂತಾರೆ. ಅಂದ್ರೇನ ಏನ್ ಮಾಡಕ್ ಬಿಡ, ಏನು ಅದೆಲ್ಲಿ ಗೊತ್ತದ ಬಿಸ್ನೆಸ್ ಅಂದ್ರೆ ಲೇಜಿ ಪರ್ಸನ್ನು. ಹೋಗಬಿಡು, ಸಾಲ ಸಾಲ ಕಟ್ಕೊಂತ ಬಿಡು ಹೋಗ್ಲಿ, ಅದೆಲ್ಲಿ ಬ ಸಾಲದು ಅಂದ್ರೆ ಉತ್ಸಾಹನ ಇಲ್ಲ, ಒಂದರ ಜಿಗುಪ್ಸೆ ಜೀವನದಲ್ಲಿ, ಒಂದರ ಜಿಗುಪ್ಸೆ. ಅಂದ್ರೆ ಯಾವ ಮನುಷ್ಯನಿಗೆ ಉತ್ಸಾಹ ಇರುತ್ತೋ ಅವನು ಮಾತ್ರ ನೋಡ್ರಿ, ಆ ಪ್ರೇರಣೆ ಇತ್ತಂದ್ರೆ, ಆ ಉತ್ಸಾಹ ಇತ್ತ ನೀವೇನ್ ಮಾಡ್ತೀರಿ? ನಿಮ್ಮ ಕಡೆ ಹಣ ಇಲ್ಲದ್ರೆ ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ?
ಸಾಧನೆ ಮಾಡ್ತಾರೆ.
ಬೇರೆ ಕಡೆ ಹೋಗಿ ಸಾಲ ಇಸ್ಕೊಂಡು, ಅಥವಾ ಬ್ಯಾಂಕಲ್ಲಿ ಕೂಡ ನೀವು ಸಾಲ ಇಸ್ಕೊಂಡು ಏನಾದ್ರೂ ಮಾಡಿ ಹಣ ಇನ್ವೆಸ್ಟ್ ಮಾಡಿ ನೀವು ಬಿಸ್ನೆಸ್ ಮಾಡಕ್ ರೆಡಿ ಆಗ್ತೀರಿ. ಯಾವಾಗ ರೆಡಿ ಆಗ್ತೀರಿ?
ಪ್ರೇರೇಪಣೆ ಇದ್ದಾಗ.
ನಿಮ್ಮಲ್ಲಿ ಮೋಟಿವೇಶನ್ ಇದ್ರ. ನಿಮ್ಮಲ್ಲಿ ಆ ಮೋಟಿವೇಶನ್ ಇಲ್ಲ ಅಂತಂದ್ರ ಅಂತೀರಿ ನೋಡ್ರಿ ಎಷ್ಟೋ ಸರಿ, ಅವ ಏನ್ರಪ್ಪ ಅವ ಏನ್ ಬೇಕಾದಂಗ ಮಾಡ್ಬೋದು ಅಂತೀರಿ, ಎಲ್ಲ ಆಸ್ತಿ ಬಿದ್ದೈತಿ, ಅವ ಏನ್ ಬೇಕಾದಂಗ ಮಾಡ್ಬೋದು ಅಂತೀರಿ.
ಏನಿದ್ದು ಏನೂ ಉಪಯೋಗ.
ಅಂದ್ರೆ ಅರ್ಥ ಏನು? ಅವ ಏಳು ದರಿದ್ರ ಕುಂತ ಮನುಷ್ಯ ಎದಕ್ ಬದುಕರಿ ಜೀವನದಾಗ ಅಂದ್ರೆ ಅರ್ಥ ಏನು? ಎಲ್ಲ ಐತಿ, ಮಾಡಕ್ ರೆಡಿ ಇಲ್ಲ.
ಪ್ರೇರೇಪಣೆ
ಯಾಕೆ? ಅವನಿಗೆ ಜೀವನವೇ ಬೇಸರ ಆಗ್ಬಿಟ್ಟೈತಿ, ಭೂಮಿ ಬಂದ ಭಾರ ಅನ್ಸ್ಬಿಟ್ಟೈತಿ ಅಂತ ನೋಡಿ. ಏನ್ ಮಾಡಬೇಡ ಈ ಜೀವನ, ಏನ್ ಜೀವನ, ಏನು ಕತಿನೋ, ಯಾವ ವ್ಯಾಪಾರ ಹೋಗ ಮರೆ ಹೋಗಂತ ಅಂದ್ರೆ ಜೀವನವೇ ಬ್ಯಾಸರ. ಆ ಜೀವನವೇ ಬ್ಯಾಸರ ಆದಾಗ ಏನ್ ಸಾಲ ಕೊಟ್ರೆ ಏನು, ಅವ್ರ ಮನೆ ಏನ್ ಸಪೋರ್ಟ್ ಮಾಡ್ರಿ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ಬೇಕಾಗಿದೆ ಅಂತಂದ್ರೆ ಪ್ರೇರಣೆ ಬೇಕ್ರಿ. ಯಾರಲ್ಲಿ ಪ್ರೇರಣೆ ಬೇಕದು?
ನಮ್ಮಲ್ಲಿ.
ನಮ್ಮ ಒಳಗಿಂದ ಬರ್ಬೇಕದು. ಯಾರಲ್ಲಿ ಬರ್ಬೇಕು? ನಮ್ಮ ಒಳಗಿಂದ ಬರ್ಬೇಕು.
ನಮ್ಮೊಳಗೆ.